OTT ಪ್ಲ್ಯಾಟ್ಫಾರ್ಮಲ್ಲಿ ನಮ್ಮ ಕನ್ನಡ ಸಿನಿಮಾಗಳು ಸರಿಯಾಗಿ ಪರ್ಫಾರ್ಮ್ ಮಾಡ್ತಿಲ್ಲ ಅಂತ ಯಾಕೆ ಅಂತ?
ಸರಿಯಾದ ಒಂದು ನೇಟಿವ್ ಪ್ಲ್ಯಾಟ್ಫಾರ್ಮ್ ಇಲ್ಲದೆ ಇರೋದು ಒಂದು ಪ್ರಮುಖ ಕಾರಣ ಅಂತ ನನ್ನ ಅನಿಸಿಕೆ.
ಅಂದರೆ?
ಇದು ನನ್ನ ಪರ್ಸನಲ್ ಒಪಿನಿಯನ್. ಈಗ ತೆಲುಗಲ್ಲಿ ಆಹಾ ಅಂತ ಒಂದು ಪ್ಲ್ಯಾಟ್ಫಾರ್ಮ್ ಇದೆ, which is no less than Prime or any nationalised channel or international network. ಅಂದರೆ ತೆಲುಗು ಸಿನಿಮಾಗಳಿಗೆ, ತೆಲುಗು ಕಂಟೆಂಟ್ಗಳಿಗೆ ಪ್ರಯಾರಿಟಿ ಇದೆ. ಆ್ಯಂಡ್ ಇನ್ನೂ ಒಂದು ಹೆಜ್ಜೆ ಮುಂದುವರೆದು ಹೇಳಬೇಕಂದ್ರೆ, ನಮ್ಮ ಕನ್ನಡದಲ್ಲೇ ಸೃಷ್ಟಿ ಮಾಡಿದಂಥ ಕೆಲವು ವೆಬ್ ಸೀರೀಸ್ಗಳು ಇಲ್ಲಿ ಅದಕ್ಕೆ ಪ್ಲ್ಯಾಟ್ಫಾರ್ಮ್ ಸಿಗದೆ ಅದನ್ನು ತೆಲುಗುಗೆ ಡಬ್ ಮಾಡಿ ಆಹಾದಲ್ಲಿ ಬಿಟ್ಟಿದ್ದಾರೆ. ಸೊ ಅಲ್ಲಿ ಚೆನ್ನಾಗಾದ್ಮೇಲೆ ಮತ್ತೆ ಕನ್ನಡದಲ್ಲಿ ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ಬಂದಿರೋ ಎಕ್ಸಾಂಪಲ್ ಇದೆ, ನಮ್ಮ ಹತ್ರನೇ ಇದೆ. ಸೊ ನಮ್ಮವರೇ, ನಮ್ಮ ಮಣ್ಣಿನವರೇ ಆದಂಥವರು ಒಂದು ಪ್ಲ್ಯಾಟ್ಫಾರ್ಮ್ ಮಾಡಿದ್ದಿದ್ರೆ ಪ್ರಾಬಬ್ಲಿ ಈ ರೀತಿ ಇರ್ತಾ ಇರಲಿಲ್ಲ. ಇನ್ನೊಂದು ಕಡೆ ಏನಾಗುತ್ತೆ, ಇರ್ತಕ್ಕಂಥ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಇರ್ತಕ್ಕಂಥ, ಅಂದರೆ ಆ ಒಂದು ಯಾರು ಅಕ್ವಿಸಿಷನ್ ಟೀಮ್ ಅವರಾಗಲಿ ಅಥವಾ ಯಾರು ಓಕೆ ಈ ಕಂಟೆಂಟ್ನ ತಗೋಣ ಅಂತ ಡಿಸೈಡ್ ಮಾಡ್ತಾರಲ್ಲ, ಸೊ ಅಲ್ಲಿ ಅವರು ಪ್ರಾಬಬ್ಲಿ ಅವ್ರಿಗೆ ಕನ್ನಡನೇ ಭಾಷೆನೇ ಗೊತ್ತಿರಲ್ವೇನೋ. ಕನ್ನಡ ಕಂಟೆಂಟ್ ಬಗ್ಗೆ ಎಕ್ಸ್ಪೋಜರ್ ಬಿಡಿ, ಕನ್ನಡ ಭಾಷೆನೇ ಗೊತ್ತಿರಲ್ಲ. ಇನ್ನು ಕನ್ನಡ ಅನ್ನೋ ಜನನೇ ಇದ್ದಾರೆ. ಸೊ ಹೀಗಿರುವಾಗ ನಾವು ಸಮಸ್ಯೆಗಳು ಎದುರು ನೋಡದೇ ಇರೋವಂಥದ್ದು ತಪ್ಪು. ಸಮಸ್ಯೆಗಳನ್ನ ಎದುರು ನೋಡಿ ಅದಕ್ಕೆ ಬೇಕಾದಂಗೆ ನಾವು ತಯಾರು ಮಾಡ್ಕೊಂಡು ಹೋಗಿದ್ರೆ ಇನ್ನೊಂಚೂರು ಒಳ್ಳೆ ಪರಿಸ್ಥಿತಿಲಿ ಇರ್ತಾ ಇದ್ವಿ. ಹೌದು, ಸಹಜವಾಗಿ ಈಗ ಒಂದು ಸಿನಿಮಾ ಫಸ್ಟ್ ಕಾಪಿ ಬರೋ ತನಕ ಅದು ಒಂದು ಕಲಾಕೃತಿ. ಅಲ್ಲಿಂದ ಆಚೆಗೆ ಬಂದು ಜನಕ್ಕೆ ತಲುಪಿಸ್ಬೇಕಾದ್ರೆ ಅದು ಬಿಸ್ನೆಸ್ ಆಗುತ್ತೆ. ಸೊ ಆ ಬಿಸ್ನೆಸ್ ವಿಂಗಲ್ಲಿ ಯೋಚನೆ ಮಾಡಬೇಕು, ಬಿಸ್ನೆಸ್ ಆ್ಯಂಗಲಲ್ಲಿ ಯೋಚನೆ ಮಾಡಿದಾಗ ಸೊ ನಮಗೆ ಕನ್ನಡ ಕಂಟೆಂಟ್ಗೆ ಇರ್ತಕ್ಕಂಥ ಮನ್ನಣೆ ಸ್ವಲ್ಪ ಕಡಿಮೆನೇ. ಅದನ್ನು ಅಡ್ರೆಸ್ ಮಾಡಬೇಕಾಗಿರೋ ಕೆಲಸ ಅಂದರೆ ಅದಕ್ಕೆ ನಾನಾ ರೀತಿಲಿ, ಅಂದರೆ ಒಬ್ಬೊಬ್ಬರು ಐಡಿಯಾ ಕೊಡ್ಬೋದು, ಈ ರೀತಿ ಮಾಡಿ ನಮ್ಮದೇ ಒಂದು ಪ್ಲ್ಯಾಟ್ಫಾರ್ಮ್ ಮಾಡ್ಕೊಂಡು. ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡೋದು ಅಷ್ಟು ದೊಡ್ಡ, ಅಷ್ಟು ಸುಲಭದ ಮಾತಲ್ಲ. ಸೊ ಅಲ್ಲಿ ಮತ್ತೆ ಅಲ್ಲಿ ನಾವು ಏನನ್ನ ಮಾಡೋಕ್ಕೆ ಹೊರಟಿದ್ವಿ. ಈಗ ಉದಾಹರಣೆಗೆ ನಮ್ಮ ಕೇಂದ್ರ ಸಚಿವರು ಕುಮಾರಸ್ವಾಮಿ ಅವರು ಮಾತಾಡ್ತಿದ್ದಾಗ ಹೇಳ್ತಿದ್ರು, HMTಯ ಪುನರ್ ನಿರ್ಮಾಣ ಅಂತ, ರಿವೈವ್ ಮಾಡ್ತಿದ್ದೀನಿ ಅಂತ. ಆ ಥರ ಹಲವಾರು ಫ್ಯಾಕ್ಟ್ರಿಗಳನ್ನ ಮಾಡ್ತಿದ್ರೆ ತುಂಬ ನನಗೆ ಆ ವಿಷಯ ಕೇಳೋ ಖುಷಿ ಆಯಿತು. ಇಲ್ಲಿ ಆ ಥರ ಇದು ಸಿನಿಮಾನೂ ಒಂದು ಇಂಡಸ್ಟ್ರಿ. ಇಲ್ಲಿ ಉದ್ದೇಶ ದೊಡ್ಡದಿದ್ದು ದೊಡ್ಡ ಮಟ್ಟದಲ್ಲಿ ದೊಡ್ಡ big players have to come take part in it and they have to really make a platform ಈ ಥರದ್ದು ಒಂದು ವಿಚಾರದಲ್ಲಿ. ಆ್ಯಂಡ್ ಇನ್ನೂ ಒಂದು ಕಡೆ ಏನಂದರೆ, ನಾವು ಇಲ್ಲ ನಮಗಿದೆ ಸಿದ್ಧ ಸೂತ್ರ, ಇದಿಷ್ಟೇ ಪರಿಸ್ಥಿತಿ, ಏನು ಮಾಡೋಕ್ಕಾಗಲ್ಲ ಗುರು, ಪ್ಲ್ಯಾಟ್ಫಾರ್ಮ್ ಕೊಡಲ್ಲ ಅಂದರೆ ನಾವು we have to be more competitive. KGF ಸಿನಿಮಾದ ನಾನು ಒಂದು ಭಾಗ, ತುಂಬ ಒಳ್ಳೆ ಮೊತ್ತಕ್ಕೆ ಹೋಯ್ತಲ್ಲ KGF cinema. So ಅದಕ್ಕೆ quality matters, content matters. So ಅಂತಹದ್ದನ್ನು create ಮಾಡೋದ್ರ ಕಡೆ ನಾವು ಹೆಚ್ಚು ಗಮನ ಹರಿಸ್ಬೇಕು. ಇನ್ಫ್ರಾಸ್ಟ್ರಕ್ಚರಲ್ ಸಮಸ್ಯೆಗಳನ್ನ ಅಡ್ರೆಸ್ ಮಾಡಲೇಬೇಕಿದೆ.
ಕರೆಕ್ಟ್. ಬಟ್ ರಿಷಿ ಸರ್,
ಆಮೇಲೆ ಇದೇ ವಿಷಯಕ್ಕೆ ಒಂದೇ ಒಂದು ಹೇಳ್ತೀನಿ. I think ಇತ್ತು ಅಂದರೆ ಮುಂಚಿನ ಕಾಲದಲ್ಲಿ ಒಂದು ಸಿನಿಮಾ ಅನೌನ್ಸ್ ಮಾಡಿದಾಗ ಓವರ್ ಡಿಪೆಂಡೆನ್ಸಿ ಆನ್ ಬಯರ್ಸ್ ಇತ್ತು. I think ಇವಾಗ ನನಗೆ ನೆನಪಾಗೋದು ಅಂದರೆ ಕನಸಿನ ಕರ್ನಾಟಕ, ವಿಶ್ವಗುರು ಭಾರತ ಅನ್ನೋ ಪದಗಳು ವೆರಿ ಇನ್ಸ್ಪಿರೇಷನಲ್ ಅಲ್ವಾ? ಹಾಗೆ ನಾವು ಇಂಡಸ್ಟ್ರಿಯವರು ಕೂಡ ನಾವು ಈಗ ಗಾಂಧೀಜಿನ ಫಾಲೋ ಮಾಡಬೇಕು ಅಂತ ಅನ್ಸತ್ತೆ ನನಗೆ. ಅಂದರೆ ಈಗ ಅವರು ಆಂಗ್ಲರ ವಿರುದ್ಧ ಹೇಗೆ ಹೋರಾಡಿದ್ರು, ನಾವೇ ಸ್ವಾವಲಂಬಿಗಳಾಗೋದನ್ನ ನಾವು ಶುರು ಮಾಡಿದ್ರೆ ಆಗ ಆಟೋಮ್ಯಾಟಿಕ್ಲಿ ಓವರ್ ಡಿಪೆಂಡೆನ್ಸಿ ಕಡಿಮೆ ಆಗುತ್ತೆ. ಈಗ ನಾವು ರಿಲೀಸ್ ಆಗಬೇಕು ಅಂತ ಹೇಳಿದ್ರೆ OTT platform by ಮಾಡಿದ್ರೆ ನಾವು ಸಿನಿಮಾ ರಿಲೀಸ್ ಮಾಡೋದು ಅಥವಾ ಸಿನಿಮಾ ಸ್ಟಾರ್ಟ್ ಮಾಡೋದು ಅನ್ನೋ ಡಿಪೆಂಡೆನ್ಸಿನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ then cinema quality ಖಂಡಿತವಾಗ್ಲೂ ಚೆನ್ನಾಗಿರಲ್ಲ, because we are trying to please them. Actually ನಮ್ಮ ಕಾನ್ವರ್ಸೇಷನ್ ಇರೋದು ಒಬ್ಬ ಫಿಲ್ಮ್ ಮೇಕರ್ ಮತ್ತು ಆಡಿಯನ್ಸ್ ಮಧ್ಯ ಮಾತ್ರ. ಮಧ್ಯದಲ್ಲಿ ಬರುವಂಥ ಯಾವುದೇ ಬಯರ್ಸ್ ಆಗಿರಲಿ, ಇನ್ನೊಬ್ಬರನ್ನಾಗಿರಲಿ, ನಾವು ಆದ್ಮೇಲೆ ಡಿಪೆಂಡೆನ್ಸಿ ಆದಾಗ ಸಿನಿಮಾ ಕ್ವಾಲಿಟಿ ಆಟೋಮ್ಯಾಟಿಕ್ಲಿ ಕಡಿಮೆ ಆಗುತ್ತೆ. ಆ್ಯಂಡ್ I think culture ಇವಾಗ ಮತ್ತೆ ನಾವು ರಿವೈವ್ ಮಾಡಬೇಕಾಗಿರುವಂಥದ್ದು ಏನಿದೆ, ಸಿನಿಮಾ ಮೇಕರ್ಗೂ ಆಡಿಯನ್ಸ್ ಮಧ್ಯ ಮಾತ್ರ ಕಾನ್ವರ್ಸೇಷನ್ ಇರಬೇಕು. ನಾವು ಕಾರ್ಪೊರೇಷನ್ಸ್ ಮೇಲೆ ಅಥವಾ OTT by ಮಾಡಿಲ್ಲ ಅಥವಾ OTT ಕಡಿಮೆ ರೇಟ್ ಕೋಟ್ ಮಾಡಿದ್ರು ಅನ್ನೋ ಕಾನ್ವರ್ಸೇಷನ್ಸ್ಗೆ ಹೋಯ್ತು ಅಂತ ಹೇಳಿದಾಗ ನಮ್ಮ ಮೂಲ ಅಂದರೆ ನಮ್ಮ ಮೂಲ ಕೆಲಸ ಏನಿದೆ of sticking to the basics of story telling, of making ಕೊಳ್ಳುವಂಥ ಒಂದು ಹಂತಕ್ಕೆ ಹೋಗೋದು ಬೇಡ. ಸೊ ಹಾಗಾಗಿ let's be positive and ಗಾಂಧೀಜಿಯವ್ರನ್ನ inspiration ಆಗಿ ಇಟ್ಕೊಂಡು ನಾವು ಸ್ವಾವಲಂಬಿಗಳಾಗಿ ಯಾರ ಮೇಲೂ ಡಿಪೆಂಡ್ ಆಗದೆ ಸಿನಿಮಾಗಳನ್ನ ಮಾಡೋಣ ಅನ್ನೋದಷ್ಟೇ. I think that be my approach.
But ಅದು ಯಾಕೆ ಆಗ್ತಾ ಇಲ್ಲ ಅನ್ನೋದೇ ಪ್ರಶ್ನೆ.
Perfectly right.
ಆಗ್ತಾ ಇದೆ.
ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಟ್ಟಂಥ ಇಂಡಸ್ಟ್ರಿ ನಮ್ಮದು. ಇಡೀ ವಿಶ್ವ ಒಂದು ಟೈಮಲ್ಲಿ ತಿರುಗಿ ನೋಡಿದಂಥ ಇಂಡಸ್ಟ್ರಿ. ಕಾರಣ ಕಾಂತಾರ ಇರಬಹುದು, KGF ಇರಬಹುದು. ಬಟ್ ಈಗ ಯಾಕೆ ಅಂತ ಸಿನಿಮಾಗಳು ಬರ್ತಾ ಇಲ್ಲ? ಕಥೆಗಳನ್ನು ಕೊಡುವಲ್ಲಿ ನಿರ್ದೇಶಕರು ವಿಫಲರಾಗ್ತಾ ಇದ್ದಾರಾ, ಅಥವಾ ಕನ್ನಡ ಅಭಿಮಾನಿಗಳು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡೋದು ಕಡಿಮೆ ಆಗ್ತಾ ಇದೆಯಾ OTT ಬಂದಮೇಲೆ?
ತಾಜಾ ಉದಾಹರಣೆ ನನ್ನದೇ ಸಿನಿಮಾ ಲವ್ಲಿ ಅಂತ ಕಳೆದ ಜೂನ್ 14ಕ್ಕೆ ರಿಲೀಸ್ ಆಯಿತು. ಸ್ಟ್ಯಾಟಿಸ್ಟಿಕ್ಸ್ ಎಲ್ಲನೂ ಎಲ್ಲ ಸಿಗುತ್ತೆ ನಿಮಗೆ, ನೋಡ್ಕೋಬೋದು. ಅಂದರೆ ಆ ಒಂದು ಪರಿಸ್ಥಿತಿನಲ್ಲಿ, ಆ ಒಂದು ವಾತಾವರಣದಲ್ಲಿ ಜನ ಥಿಯೇಟ್ರಿಗೆ ಬರೋಲ್ಲ ಅಂತಿದ್ದ ಟೈಮಲ್ಲಿ ಒಂದು 4 lakh plus footfall ಆಗಿದ್ದು ನಮಗೆ, ಆ್ಯಂಡ್ ಅಫ್ಕೋರ್ಸ್ ಜನಮನ್ನಣೆ ಸಿಕ್ಕಿದ್ದು ಒಂದು ಸಂತೋಷದ ವಿಷಯ. ಬಟ್ ವಾತಾವರಣ ಹಾಗಿರಲಿಲ್ಲ ಅಂದಿದ್ದಿದ್ರೆ ಇನ್ನೂ ಇದ್ರ ಗಳಿಕೆ ಇನ್ನೂ ಎಷ್ಟೋ ದೊಡ್ಡ ಮಟ್ಟಕ್ಕೆ ಇರೋದೇನೋ, ಅದು ಇಂಥದ್ದು ರೆಕಾರ್ಡು ಅಂಥದ್ದೊಂದು ರೆಕಾರ್ಡು ಒಂದು ಹಾಕೋಬೋದಿತ್ತೇನೋ ಅನ್ನೋ ಒಂದು ಅನಿಸಿಕೆ ನನ್ನದು. ಏನಾಗುತ್ತೆ, ಸಿನಿಮಾಗಳು ಬಂದಾಗ ಎಷ್ಟೋ ಸಲ ಒಳ್ಳೆ ಸಿನಿಮಾಗಳೇ ಆದರೂ, ತುಂಬ ಒಳ್ಳೆ ಸಿನಿಮಾಗಳೇ ಆದರೂ ಆ ಸಮಯದಲ್ಲಿರ್ತಕ್ಕಂಥ ಬೇರೆ ವಿಚಾರಗಳು ನಮ್ಮ ಪಬ್ಲಿಕ್ ಮೈಂಡ್ಸೆಟ್ನ ಗ್ರ್ಯಾಬ್ ಮಾಡ್ತಕ್ಕಂದ್ರೆ, ಫಾರ್ ಇನ್ಸ್ಟೆನ್ಸ್ ಒಂದು IPL season ನಡೀತಿದೆ ಅಂದ್ಕೊಳ್ಳಿ, ಒಂದು ಎಲೆಕ್ಷನ್ ಸೀಸನ್ ಇದ್ದೀವಿ ಅಂದ್ಕೊಳ್ಳಿ, ಆಗ ಜನರ ಎಂಗೇಜ್ಮೆಂಟು ಥಿಯೇಟ್ರಲ್ಲಿ ಕಡಿಮೆನೆ. ಸೊ ಅವ್ರನ್ನ ನಂಬೇ ನಾವು ವ್ಯವಹಾರ ಮಾಡಬೇಕು ಅನ್ನೋ ಪರಿಸ್ಥಿತಿಲಿದ್ದಾಗ ನಿಮಗೆ ಈಗ ಪರ್ಫೆಕ್ಟ್ಲಿ ಸೆಡ್, ವೆಲ್ ಸೆಡ್. ಅದು ಏನಂದರೆ ಅವ್ರನ್ನ ಈಗ OTTನಾಗಲಿ ಸ್ಯಾಟಲೈಟ್ನಾಗಿ ನಂಬಿ ಅಥವಾ ಇಂತಿಷ್ಟು ಮೊತ್ತಕ್ಕೆ ಸಿನಿಮಾ ಕೊಂಡ್ಕೊಳ್ತಾರೆ ಅನ್ನೋ ಗ್ಯಾರಂಟಿಯೊಡನೆ ಸಿನಿಮಾ ಮಾಡೋಕೆ ಹೋದಾಗ ಅಲ್ಲಿ ಓಕೆ ಇಷ್ಟು ಗ್ಯಾರಂಟಿಯಾಗಿ ಸಿಗ್ತಿದೆಯಲ್ಲ, ಇನ್ನೊಂಚೂರು ಉಳಿಸ್ಕೊಂಡ್ಬಿಡ್ಬೋದಲ್ಲ, ಒಂಚೂರು ಕ್ವಾಲಿಟಿ ಕಡಿಮೆ ಮಾಡೋಣ ಅನ್ನೋ ಕೆಟ್ಟ ಮನಸ್ಥಿತಿನೂ ಬೆಳೆಯುತ್ತೆ. ಸೊ ಆ ಥರದ ವಿಚಾರಗಳಿಂದ ಹಲವಾರು ಸಮಸ್ಯೆಗಳಾಗಿ ಅಥವಾ ಸಿನಿಮಾಗಳು ಮೂಡಿಬಂದು ಅದರಿಂದ ಬೇರೆಯವ್ರು ಹೊಡೆತ ತಿಂದಿರೋದು ಉಂಟು. ಸೊ ಅದನ್ನು ಮೀರಿ ಕ್ವಾಲಿಟೇಟಿವ್ ಆಗಿ ಸಿನಿಮಾ ನಾವು ತೆಗಿತೀವಿ ಆ್ಯಂಡ್ ಕಾಂಪಿಟೇಟಿವ್ ಆಗಿ ನಾವು ಪ್ರಮೋಟ್ ಮಾಡಿ ಅದನ್ನು ಎಂಥದೇ ಪರಿಸ್ಥಿತಿಯಲ್ಲೂ ವಾತಾವರಣದಲ್ಲೂ ನಾವು ನಿಲ್ಲಿಸ್ಕೋಬಹುದು ಅಂತಕ್ಕಂಥ ಸ್ವಾವಲಂಬನೆ ನಮಗಿದ್ದಾಗ ಬೆಟರ್ ರಿಸಲ್ಟ್ ಇರುತ್ತೆ. ಯಾಕಂದರೆ ಲವ್ಲಿ ನಿರ್ಮಾಪಕರಿಗೆ ಸ್ವಲ್ಪ ಗಟ್ಟಿಯಾಗಿದ್ದರಿಂದ ನಿಲ್ಸ್ಕೊಳಕ್ಕಾಯ್ತು. ಅಷ್ಟೇ ಶಕ್ತಿಯುತವಾಗಿ ಎಲ್ಲ ಪ್ರೊಡ್ಯೂಸರು ಇರ್ತಾರೆ ಅನ್ನೋದು ಹೇಗೆ ಸಾಧ್ಯ? ಅವ್ರ ಪರಿಸ್ಥಿತಿ ಯಾರಿಗೆ ಗೊತ್ತು? ಸೊ ಇಲ್ಲಿ ನಾನು ನನ್ನ ಬೇಡಿಕೆ ಅಥವಾ ನನ್ನ ಭಿನ್ನಹ ಏನಂದರೆ, ನಿಮಗೆ ಒಂದು ಇಲ್ಲಿ ಕೆಲವೊಂದಷ್ಟು ವೈಯಕ್ತಿಕ ವಿಚಾರಗಳು ತುಂಬ ಮುನ್ನೆಲೆಯಲ್ಲಿ ಇದ್ಬಿಟ್ಟಾಗ, ಅದೇ ಹೇಳ್ದಂಗೆ ಈಗ ಯಾರೋ ನಾಲ್ಕು ಜನ ಮಾಡಿದ ತಪ್ಪಿಗೆ ಇಡೀ ಇಂಡಸ್ಟ್ರಿನ ಬ್ಲೇಮ್ ಮಾಡುವಂಥ ಸಂದರ್ಭ ಬಂದಾಗ ಎದುರಾದರೆ, ಅಥವಾ ಯಾವುದೋ ಒಂದು ವೈಯಕ್ತಿಕ ವಿಚಾರ ತುಂಬ ಮುನ್ನೆಲೆಯಲ್ಲಿದ್ದು ಅದು ಪ್ರವರ್ಧಮಾನದಲ್ಲಿದ್ದು ಅದು ಬಾಕಿ ಸಿನಿಮಾಗಳಿಗೆ ಪೆಟ್ಟು ಕೊಡುವಂಥ ವಾತಾವರಣ ನಿರ್ಮಾಣ ಆದರೆ ತುಂಬ ಸಮಸ್ಯೆ ಆಗುತ್ತೆ. ಅವಾಗ ಕ್ವಾಲಿಟೇಟಿವ್ ಕಂಟೆಂಟ್ ಬಂದರೂ ಕೂಡ ಜನಕ್ಕೆ ತಲುಪಲ್ಲ. ಹಾಗಾಗಿ ಅದರಲ್ಲಿ ನಿಮ್ಮ ಪಾತ್ರನೂ ತುಂಬ ದೊಡ್ಡದಿದೆ ಅಂತ ನಂಬ್ತೀನಿ.
ಅಲ್ಲ, ಇದು ಸೊಲ್ಯೂಷನ್ ಹೌದೋ ಅಲ್ಲೋ ಗೊತ್ತಿಲ್ಲ. ಮಲ್ಟಿ ಸ್ಟಾರ್ ಸಿನಿಮಾಗಳು ಕನ್ನಡದಲ್ಲಿ ಬೇಕು ಅಂತ ಅನ್ಸುತ್ತಾ?
ಡಿಪೆಂಡ್ಸ್. ಮಲ್ಟಿ ಸ್ಟಾರ್ ಸಿನಿಮಾಗಳು ಸೋತಿರೋದು ಉಂಟು, ಹೊಸಬರು ಸಿನಿಮಾಗಳು ಗೆದ್ದಿರೋದು ಉಂಟು. ಇದು cinema such a beautiful medium. ಇಲ್ಲಿ ನಿಮಗೆ ಇಂಥದ್ದೇ ವರ್ಕ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಹಂಗೆ ನೋಡಿದ್ರೆ ಕಾಂತಾರ ಒಂದು ಅಂದರೆ ತನಗೆ ಸಿಕ್ಕಂತ ಪಡ್ಕೊಂಡಂಥ ರೀಚ್ ಇದೆಯಲ್ಲ, ಅದು ಅಂಥ ಸಿನಿಮಾ ಅಂತ ಊಹೆನೂ ಮಾಡಿರಲಿಲ್ಲ ಯಾರೂ. ಒಂದು ಡೀಸೆಂಟ್ ಬಡ್ಜೆಟಲ್ಲಿ ಮಾಡಿದಂಥ ಒಂದು ಡೀಸೆಂಟ್ ಸಿನಿಮಾ, ಒಂದು ಒಳ್ಳೆ ನೇಟಿವಿಟಿಗ ಕಥೆಯ ಸಿನಿಮಾ ಅಂತ ಅಷ್ಟೇ ಅಂದ್ಕೊಂಡಿದ್ದು. ಆ್ಯಂಡ್ ಇದನ್ನು ರಿಷಬ್ ಅವರು ಹೇಳ್ತಾರೆ, ವಿಜಯ್ ಕಿರ್ಗುಂದರ್ ಅವ್ರನ್ನ ಕೇಳಿದ್ರು ಹೇಳ್ತಾರೆ. ಸೊ ಅದು ಅದು ಪಡ್ಕೊಂಡಂಥ ರೂಪ ಇದೆಯಲ್ಲ ನಂತರದಲ್ಲಿ, ಪ್ಯಾನ್ ಇಂಡಿಯಾ ಆಯಿತು, ಗ್ಲೋಬಲ್ ರೆಕಗ್ನಿಷನ್ ಸಿಕ್ತು. ಆ್ಯಂಡ್ ಇದು ಆ ಕಂಟೆಂಟ್ಗಿರೋ ಶಕ್ತಿ. ಕಂಟೆಂಟ್ is the king ಅಂತ ಯಾವತ್ತೂ ನಂಬ್ತೀವಿ. ಆ್ಯಂಡ್ ಕಂಟೆಂಟಲ್ಲಿ ಡೈಲ್ಯೂಷನ್ ಅನ್ನೋದು ಬೇರೆ ಎಕ್ಸ್ಟರ್ನಲ್ ಇನ್ಫ್ಲೂಯೆನ್ಸಿಂದ ಆದಾಗ ಒಂದು ಸ್ವಲ್ಪ ಎಲ್ಲ ಒಂಚೂರು ಕ್ವಾಲಿಟಿ ಹದಗಿಡುತ್ತೆ ಅನ್ನೋದು ಬಿಟ್ಟರೆ, keep making quality movies, keep making it. ಈಗ ಒಂದು KGF ಆಗಿ ಅಥವಾ ಇನ್ನೊಂದು ಭಾಗ ಬಂದು ಅದೊಂದು 2-3 ವರ್ಷ ಗ್ಯಾಪು, ಅದಾದಮೇಲೆ ಇನ್ನೊಂದು 2 ವರ್ಷ ಗ್ಯಾಪ್ ಆದಮೇಲೆ ಕಾಂತಾರ, ಈ ರೀತಿ ಆಗೋದಕ್ಕಿಂತ ಇದು ಒಂದು ರೊಟೀನ್ ಆದ ಬಿಟ್ಟಾಗ ನಮ್ಮ ಕಂಟೆಂಟ್ ಆ ಸ್ಟ್ಯಾಂಡರ್ಡ್ಸಲ್ಲೇ ನಾವು ಕೊಡ್ತೀವಿ ಅಂತ ಪ್ರತಿಯೊಬ್ಬನು ಪಣ ತೊಟ್ಟು ಕೊಡ್ತಾ ಹೋದಾಗ ಡೆಫಿನೆಟ್ಲಿ it will change. ಅದು ಹೊಸಬರೇ ಆಗ್ಬೋದು ಅಥವಾ ಸೂಪರ್ ಸ್ಟಾರೇ ಆಗ್ಬೋದು, it doesn't really matter.
ನೋಡಿ.